Hi guys, good morning. ಹೇಗಿದ್ದೀರಾ? ಇವತ್ತು ನನ್ನ ಅತ್ತಿಗೆ ಬಿರಿಯಾನಿ ಮಾಡ್ತೇನೆ ಅಂತ ಹೇಳಿದ್ರು. ಅದು ಕೂಡ ಸ್ವಲ್ಪ ಬ್ಯಾಚುಲರ್ಸ್ ಅವರಿಗೆಲ್ಲ ಬೇಗ ಮಾಡ್ಲಿಕ್ಕೆ ಆಗುವಂತದ್ದು ಕುಕ್ಕರ್ ಅಲ್ಲಿ ಮಾಡುವ ಬಿರಿಯಾನಿ.
ಲವಂಗ,
ಇಲೈಚಿ ಅದು.
ಓ ಸಾರಿ, 3 ಏಲಕ್ಕಿ.
ನಿಮ್ಮದು ಬೀಜ ಖಾಲಿ ಆಗ್ತದೆ ಇಲ್ಲಿ.
ಅಜ್ಜಿ ಇವರು ನೋಡಿ, ನಾವು ರೋಸ್ಟ್ ಮಾಡಿದ ಕ್ಯಾಶ್ ಅನ್ನು ತಿಂತಾ ಇದ್ದಾರೆ.
ಇಲ್ಲ ಎಲ್ಲ.
ನೋಡಿ ಗೈಸ್, ಕಲರ್ ನೋಡಿ, ವಾವ್,
ಈಗನೇ ಬಾಯಲ್ಲಿ ನೀರು ಬರ್ತಾ ಉಂಟು ಗಾಯ್ಸ್.
ಸ್ಮೆಲ್ ನೋಡಿ, ಅರೋಮಾ ಬರ್ತಾ ಇದೆ. ಅದು ಫ್ರೈಡ್ ಆನಿಯನ್ಸ್ ಹಾಕಿದ್ರೆ ಸ್ವಲ್ಪ
ನಾವು ಇವತ್ತು ಚಿಕನ್ ಕಬಾಬ್ ಮಾಡುವ. ನಾನು ಕಬಾಬ್ ಮಾಡಲಿಕ್ಕೆ SRR ಅವರದ್ದು 65 ಕಬಾಬ್ ಪೌಡರ್ ಅಂತ ತಗೊಳ್ಳಿ.
ಎಂತ ಮಾಡ್ತಾ ಇದ್ದೀರಾ ಬಾಯಮ್ಮ?
ಇದು CHICKEN SUKKA.
CHICKEN SUKKA. ಇದರಲ್ಲಿ ಎಲುಬೆ ಇದೆ, ಎಂತ ಇದು?
ಇದು ವಿಡಿಯೋಗೋಸ್ಕರ ಅವರು ಸುಮ್ಮನೆ ತೆಂಗಿನಕಾಯಿ ತಿಂದು ಹೋಗ್ತಾರೆ.
ಕ್ಯಾಶು ನಟ್ ಸಾಧಾರಣ ಖಾಲಿ ಆಯ್ತು ನೋಡಿ, ಸಾಧಾರಣ ಖಾಲಿ ಆಯ್ತು.
ನೋಡಿ ಎಷ್ಟಿತ್ತು ನೋಡಿ ಇವಾಗ ನೋಡಿ ಗೈಸ್. ಅಪ್ಪ ಬಂದು ತಿಂದ್ರು, ಬಾವ. ಇಲ್ಲಿ ಶೆಫ್ ನೋಡಿ ಉಪ್ಪು ನೋಡ್ತಾ ಇದ್ದಾರೆ. ಉಪ್ಪು ಕಮ್ಮಿ ಇದೆ ಅಂತೆ.
Hi guys, welcome back to our YouTube channel ಪ್ರವಾಸಿ ಜೀವನ JOWIL Vlogs. ಇವತ್ತಿನ ವ್ಲಾಗ್ ಅಂತೂ ತುಂಬಾನೇ ಸ್ಪೆಷಲ್ ವ್ಲಾಗ್. ಯಾಕಂತ ಹೇಳಿದ್ರೆ ಇದನ್ನ ನಾವು ಇಂಡಿಯಾದಲ್ಲಿ ಶೂಟ್ ಮಾಡಿರೋದು. ಈ ವ್ಲಾಗ್ ಒಂದು ಕುಕ್ಕಿಂಗ್ ವ್ಲಾಗ್ ತರ. ನಮ್ಮ ಮನೆಯವರು ಎಲ್ಲರೂ ಸೇರಿ ನಾವು ಅಡಿಗೆ ಮಾಡಿದ್ವಿ. ಯಾರೆಲ್ಲ ಏನೆಲ್ಲ ಅಡಿಗೆ ಮಾಡಿದಾರಂತ ನೀವು ಈ ವ್ಲಾಗ್ ಅಲ್ಲಿ ನೋಡ್ಬೋದು. ಹಾಗೆ ಈ ವ್ಲಾಗ್ ಅಂತೂ ತುಂಬಾನೇ ಮಜಾ ಇದೆ, ಖಂಡಿತವಾಗಿಯೂ ನಿಮ್ಗೆ ತುಂಬಾನೇ ಎಂಜಾಯ್ ಮಾಡ್ತೀರಾ. ಸೊ ನಮ್ಮ ಈ ವ್ಲಾಗ್ ಅನ್ನ ಪೂರ್ತಿಯಾಗಿ ನೋಡಿ. ಹಾಗಾದ್ರೆ ನಮ್ಮ ಈ ವ್ಲಾಗ್ ಅನ್ನ ಎಂಜಾಯ್ ಮಾಡೋಣ, ಬನ್ನಿ ನಮ್ಮ ಜೊತೆ. ಇದ್ರಲ್ಲಿ ಒಂದು 2 ಕೆಜಿಯಷ್ಟು ಚಿಕನ್ ಇತ್ತು. ಅದ್ರಲ್ಲಿ ಸ್ವಲ್ಪ ಅಮ್ಮ CHICKEN SUKKA ಸ್ವಲ್ಪ ಮಾಡಿದ್ರು, ಮತ್ತೆ ಸ್ವಲ್ಪ ನಾವು ಕಬಾಬಿಗೆ ಯೂಸ್ ಮಾಡಿದ್ವಿ. ಮತ್ತೆ ಮೊಸರು ಇರ್ಲಿಲ್ಲ, ಸೊ ಬಾವ ಮೊಸರು ತರ್ಲಿಕ್ಕೆ ಹೋಗಿದ್ರು. ನೋಡಿ ಅವ್ರು ಇಲ್ಲಿ ಬುಲೆಟ್ ಇಟ್ಕೊಂಡು ಸ್ವಲ್ಪ ಶೋ ಆಫ್ ಮಾಡ್ತಾ ಇದ್ದಾರೆ. ನಾವು ಚಿಕನ್ ಬಿರಿಯಾನಿಗೆ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ.
Hi guys, good morning. ಹೇಗಿದ್ದೀರಾ ನೀವೆಲ್ಲ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತು ಕೂಡ ಒಂದು ಕಿಚನ್ ಇಂದಲೇ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನನ್ನ ಅತ್ತಿಗೆ ಬಿರಿಯಾನಿ ಮಾಡ್ತೇನೆ ಅಂತ ಹೇಳಿದ್ರು. ಅದು ಕೂಡ ಸ್ವಲ್ಪ ಬ್ಯಾಚುಲರ್ಸ್ ಅವರಿಗೆಲ್ಲ ಬೇಗ ಮಾಡ್ಲಿಕ್ಕೆ ಆಗುವಂತದ್ದು ಕುಕ್ಕರ್ ಅಲ್ಲಿ ಮಾಡುವ ಬಿರಿಯಾನಿ. ಸೊ ಅವ್ರು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೀವ್ ಅನ್ಕೋಬೇಡಿ ನಾನ್ ಜಸ್ಟ್ ಇಂಗ್ರೀಡಿಯೆಂಟ್ಸ್ ಮಾತ್ರ ಹೇಳುದು ಅಂತ, ಅದು ಕಟ್ಟಿಂಗ್ ಎಲ್ಲ ಮಾಡಿದ್ ನಾನೇ ಆಯ್ತಾ. ಬನ್ನಿ ಅದಕ್ಕೆ ಏನೆಲ್ಲ ಆಗ್ಬೇಕು ಅಂತ ನೋಡುವ ಬನ್ನಿ.
ಸೊ ಇದ್ರಲ್ಲಿ 1.5 ಕೆಜಿಯಷ್ಟು ಚಿಕನ್ ಇದೆ. ಮತ್ತೆ ಈ ಕಪ್ಪಲ್ಲಿ 3 ಕಪ್ ಅಕ್ಕಿ ತಗೊಂಡಿದ್ದಾರೆ. ಅವರು ಜೀರಾ ರೈಸ್ ಅಲ್ಲಿ ಮಾಡ್ತಾರಂತೆ. ಸೊ 3 ಕಪ್ ರೈಸ್ ತಗೊಂಡಿದ್ದಾರೆ. ಮತ್ತೆ ಸ್ವಲ್ಪ ಗೋಡಂಬಿ ಮತ್ತೆ ದ್ರಾಕ್ಷಿ. ಇದ್ರಲ್ಲಿ ತುಂಬಾ ಸ್ವಲ್ಪ ಜಾಸ್ತಿ ಇತ್ತಾಯ್ತಾ, ಸ್ವಲ್ಪ ತಿಂದು ತಿಂದು ಇಷ್ಟ ಆಯ್ತು. ಮತ್ತೆ ಇದ್ರಲ್ಲಿ ಕೊರಿಯಾಂಡರ್ ಲೀವ್ಸ್ ಮತ್ತೆ ಪುದೀನ ಲೀವ್ಸ್ ಒಟ್ಟಿಗಿದೆ. ಪುದೀನ ಲೀವ್ಸ್ ಕೆಳಗಡೆ ಇದೆ, because ಎಷ್ಟು ಪಾತ್ರೆ ತೊಳೆಯುದಲ್ವಾ, ಅದಕ್ಕೆ ಒಂದ್ರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೇವೆ. ಮತ್ತೆ ಗರಂ ಮಸಾಲ ನೀವು ನೋಡಿ, ಚಕ್ಕೆ, ಏಲಕ್ಕಿ ಮತ್ತೆ ಸ್ಟಾರ್ ಲವಂಗ, ಮತ್ತೆ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಶೆಕ್ ಬಿತ್ತು ಕೆಳಗೆ. ಬಾನ್ ಅವರದ್ದು, ನಾವು ಪ್ರಮೋಷನ್ ಮಾಡ್ತಾ ಇಲ್ಲ, ನಾವು ಯೂಸ್ ಮಾಡುದು ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಹಾಗೆ ಬಿರಿಯಾನಿ ಮಸಾಲ, ಇದು ಕೂಡ ಬಾನ್ ಅವರದ್ದೇ. ಮತ್ತೆ ಮೊಸರು ನಂದಿನಿ ಅವರದ್ದು. ಹಾಗೆ ಇದ್ರಲ್ಲಿ ಪ್ರೋಟೀನ್ ಪೌಡರ್ ಅಲ್ಲ ಆಯ್ತಾ, ಇಂಡಿಯನ್ಸ್ ಗೊತ್ತಲ್ಲ ನಿಮ್ಗೆ, ನನ್ನ ಅಮ್ಮ ಇದ್ರಲ್ಲಿ ತುಪ್ಪ ಹಾಕಿಟ್ಟಿದ್ದಾರೆ, ಅದು ಕೂಡ ಹೋಮ್ ಮೇಡ್. ಹಾಗೆ ಸ್ವಲ್ಪ ಟರ್ಮರಿಕ್ ಮತ್ತೆ ಚಿಲ್ಲಿ ಪೌಡರ್, ಉಪ್ಪು. ಇದ್ರಲ್ಲಿ 4 ಆನಿಯನ್ಸ್ ಇದೆ. ಇದು ಆಕ್ಚುಲಿ ಫ್ರೈ ಮಾಡ್ಲಿಕ್ಕೆ, ಫ್ರೈ ಮಾಡಿ ಇಡ್ಬೇಕು, ನಾವು ಇವಾಗ ಕಟ್ ಮಾಡಿ ಇಟ್ಟದಷ್ಟೇ. ಇದು ಬಿರಿಯಾನಿ ಇದಕ್ಕೆ ಮಸಾಲಾಗೆ 2 ಆನಿಯನ್, 2 ಗ್ರೀನ್ ಚಿಲ್ಲಿ, 1 ಟೊಮ್ಯಾಟೊ.
ಇವರು ಇಲ್ಲಿ ಮೈಕ್ ಆಫ್ ಮಾಡಿ ಮಣ ಮಣ ಮಾಡ್ತಿದ್ದಾರೆ. ಇವರಿಗೆ ಮೈಕ್ ಆಫ್ ಇದ್ದದ್ದು ಗೊತ್ತೇ ಇಲ್ಲ.
ಮತ್ತು ಸ್ವಲ್ಪ ತುಪ್ಪ ಹಾಕಿ ಆನಿಯನ್ ಅನ್ನು ಗೋಲ್ಡನ್ ರೆಡ್ ಅಲ್ಲಿ ಫ್ರೈ ಮಾಡಬೇಕು. ಈಗ 3 ಸ್ಪೂನ್ ತುಪ್ಪ ಮತ್ತೊಂದು 3 ಸ್ಪೂನು ಕೊಕೊನಟ್ ಆಯಿಲ್ ಹಾಕಿ ಅದನ್ನು ಗೋಲ್ಡನ್ ಫ್ರೈ ಮಾಡುವ. ಗ್ಯಾಸ್ ಜೋರು.
ನೋಡಿ ಗೈಸ್, ಇವಾಗ ಗೋಲ್ಡನ್ ಬ್ರೌನ್ ಆಗ್ತಾ ಬಂತು. ತುಂಬಾ ಆಗ್ಬೇಕು, ಇನ್ನು ಸಹ ಫ್ರೈ ಆಗ್ಬೇಕು. ನಾವಿಲ್ಲಿ ಇಣುಕಿಣುಕಿ ನೋಡ್ತಾ ಇದ್ವಿ, ಅದು ಇನ್ನು ಬ್ರೌನ್ ಆಗಿದೆ ಅಂತ. ಅವಾಗ್ಲೇ ಹಸ್ಬೆಂಡ್ ಎಂತದೋ ಕಾಮಿಡಿ ಮಾಡ್ತಾ ಇದ್ರು.
ನೋಡಿ ಗೈಸ್, ಗೋಲ್ಡನ್ ಬ್ರೌನ್ ಆಗ್ತಾ ಬಂತು. ಇನ್ನು ತೆಗುವುದು. ಇದು ತೆಗೆದು ಸ್ವಲ್ಪ ಕ್ಯಾಶ್ಯೂ ಮತ್ತು ಗ್ರೇಪ್ಸ್ ಅನ್ನು ಫ್ರೈ ಮಾಡಿ ತೆಗುವ. ನೋಡಿ ಗೈಸ್, ಎಷ್ಟು ಚಂದ ಬಂದಿದೆ.
ಕುಕ್ಕರ್.
ಕುಕ್ಕರ್ ಎಲ್ಲ ಕಳಚಿ ಹೋಗಿದೆ.
ಮತ್ತೆ ಅದೇ ತುಪ್ಪದಲ್ಲಿ ಕಡಲೆ ಪುರುನೆ ಪುರುನೆ.
ಏನಂದೆ ಇನ್ನೊಂದ್ಸಲ?
ಮತ್ತೆ ಅದೇ ತುಪ್ಪದಲ್ಲಿ ಇದು ಗೋಡಂಬಿ ಮತ್ತೆ ದ್ರಾಕ್ಷಿಯನ್ನು ಫ್ರೈ ಮಾಡಬೇಕು. ಇವಾಗ ನಾವು ನೋಡಿ ಈಗ ದ್ರಾಕ್ಷಿ ಹಾಕ್ತಾ ಇದ್ದೇವೆ ಅದೇ ಕುಕ್ಕರಿಗೆ. ನಾವು ಫಸ್ಟ್ ಗೋಡಂಬಿ ಹಾಕುದಿಲ್ಲ, because ಅದು ರೋಸ್ಟೆಡ್ ಉಂಟು. ಸ್ವಲ್ಪ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಸಾಕು. ಗ್ಯಾಸ್ ಆನ್ ನಾವು ಕ್ಯಾಶು ಹಾಕಿದ್ವಿ, ಸ್ವಲ್ಪ ರೋಸ್ಟ್ ಆದ್ರೆ ಸಾಕು. ಮತ್ತೆ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ ಆಯ್ತಾ?
ಗೈಸ್, ಮ್ಯಾರಿನೇಷನ್ ಸ್ಟಾರ್ಟ್ ಮಾಡುವ. ಒಂದು ಸ್ಟಾರ್ ಹೂ, ಮತ್ತು ಚಕ್ಕೆ, 3 ಚಕ್ಕೆ, 3 ಲವಂಗ,
ಇಲೈಚಿ ಅದು.
ಓ ಸಾರಿ, 3 ಏಲಕ್ಕಿ,
ओ भाई मारो मुझे, मारो मारो मुझे, मारो मारो।
3 ಲವಂಗ, ಒಂದು 4 ಪೆಪ್ಪರ್, ಒಂದು ಎಲ್ಲಿ ಹೋಗಿದ್ದಾರೆ. ಸ್ವಲ್ಪ ಟರ್ಮರಿಕ್ ಪೌಡರ್,
ಉಪ್ಪು,
ಸ್ವಲ್ಪ ಉಪ್ಪು,
ಚಿಲ್ಲಿ ಪೌಡರ್,
ಇದು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಬೋನ್ ಬಿರಿಯಾನಿ ಮಸಾಲ 2 ಪ್ಯಾಕೆಟ್ಸ್.
ginger garlic paste.
ಮತ್ತು ಮೊಸರು
ಎಷ್ಟು? ಸ್ವಲ್ಪ ನಿಮ್ಮ ಮನಸ್ಸಿಗೆ ಎಷ್ಟು ಹಾಕ್ಬೇಕು ಅಂತ ಫೀಲ್ ಆಗ್ತದಲ್ವ ಅಷ್ಟು ಹಾಕಿ.
ಸ್ವಲ್ಪ ಸಾಕು, ಅಷ್ಟು ಹಾಕಿ. ಸ್ವಲ್ಪ ತುಪ್ಪ ಹಾಕುವ.
1 ಟೇಬಲ್ ಸ್ಪೂನ್.
ತುಪ್ಪ ತುಂಬ ಇದೆ, ತುಂಬ ಹಾಕಿ,
ನಮ್ಮ ಮನೇಲಿ ತುಂಬ ಉಂಟು.
ತುಂಬ ಉಂಟು, ಅದಕ್ಕೆ ನಾವು ತುಂಬ ಹಾಕುದು ಮಾತ್ರ, ನಾವು ಹೇಳುದಿಲ್ಲ.
ಹೇಳಿ ಆಯ್ತು, ಇನ್ನು ಹೇಳುದಿಲ್ಲ.
ಮತ್ತೆ
ಮತ್ತು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಮತ್ತು ಲಾಸ್ಟಿಗೆ ಹಾಕ್ಲಿಕ್ಕೆ ಇಡುವ. ಮತ್ತು ಫ್ರೈಡ್ ಆನಿಯನ್ಸ್, ಅದು ಪರವಾಗಿಲ್ಲ ಗೈಸ್, ಮ್ಯಾನೇಜ್ ಮಾಡಿ ನೀವು.
ಯಾರು
ನಾವು ಮ್ಯಾನೇಜ್ ಫ್ರೈಡ್ ಆನಿಯನ್
ಫ್ರೈಡ್ ಆನಿಯನ್ಸ್ ಹಾಕುದು ಇಲ್ಲ ಮಗಿಲಿಕ್ಕೆ ಈಗ
ಆಯ್ತು. ಈಗ ಒಳ್ಳೆ ಮಾಡಿ ಕೈಯಲ್ಲಿ ಮ್ಯಾರಿನೇಷನ್ ಮಾಡ್ಬೇಕಾಯ್ತು. ಸ್ಪೂನಲ್ಲೆಲ್ಲ ಮಾಡಿದ್ರೆ ಒಳ್ಳೆ ಆಗುದಿಲ್ಲ, ಕೈಯಲ್ಲಿ ಮಾಡಿದ್ರೆ ಭಾರಿ ಒಳ್ಳೆ ಆಗ್ತದೆ.
ಫಸ್ಟ್ ಕೈ ವಾಶ್ ಮಾಡ್ಬೇಕು.
ಹೌದು, ನಾನು ಡೆಟಾಲ್ ಹಾಕಿ ಎಲ್ಲ ವಾಶ್ ಮಾಡಿ ಬಂದಿದ್ದೇನೆ ಕೈಯನ್ನು ಫಸ್ಟಿಗೆ, ಅದು ಮಾತ್ರ ತೋರಿಸ್ಲಿಲ್ಲ ಫಸ್ಟ್.
कौन है ये लोग? कहां से आते हैं ये?
ನಿಮ್ಮದು ಬೀಜ ಖಾಲಿ ಆಗ್ತದೆ ಇಲ್ಲಿ.
ಇವರು ನೋಡಿ, ನಾವು ರೋಸ್ಟ್ ಮಾಡಿದ ಕ್ಯಾಶ್ ಒಂದು ತಿಂತ ಇದ್ದಾರೆ.
ಮೊದಲಿಗೆ
ಇವತ್ತು
ದೊಡ್ಡಪ್ಪ ಮತ್ತೆ ಎಂತ ಹೇಳುದ ಅವಳಿಗೆ ನೀಸ್.
BIRYANI ಎಂಡ್ ಆಗುವಾಗ ಇಲ್ಲಿ ಕ್ಯಾಶಸ್ ಎಲ್ಲ ಎಂತ ಸಹ ಇಲ್ಲ ಗೈಸ್, ಎಲ್ಲ
ನೋಡಿ ಗೈಸ್, ಕಲರ್ ನೋಡಿ, ವಾವ್,
ಈಗನೇ ಬಾಯಲ್ಲಿ ನೀರು ಬರ್ತಾ ಉಂಟು ಗೈಸ್.
ಸ್ಮೆಲ್ ನೋಡಿ, ಅರೋಮಾ ಬರ್ತಾ ಇದೆ. ಅದು ಫ್ರೈಡ್ ಆನಿಯನ್ಸ್ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಕೂಡ ಜಾಸ್ತಿ ಆಗ್ತದೆ, ಮತ್ತೆ ಅರೋಮಾ ಕೂಡ ತುಂಬಾ ಒಳ್ಳೆ ಇರ್ತದೆ.
ಓಕೆ ಗೈಸ್, ಈಗ ಇದನ್ನು
ನಾನು ಆಕ್ಚುಲಿ ಬಿಹೈಂಡ್ the scenes ಇದ್ದೇನೆ.
30 ನಿಮಿಷ ಮ್ಯಾರಿನೇಷನ್ ಅಲ್ಲಿ ಇಡುವ.
ಇಡುವ ಇವಾಗ.
ನೀವು ಸಹ BIRYANI ಮಾಡ್ಲಿಕ್ಕೆ ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡಿ ಆಯ್ತಾ, ಇಲ್ಲದ್ರೆ ಲೇಟ್ ಆಗ್ತದೆ ಮತ್ತು ಊಟಕ್ಕೆ ಟೈಮ್ ಆಗ್ತದೆ.
ಇವಾಗ ಮ್ಯಾರಿನೇಷನ್ ಮಾಡಿ ಇಡುದಾಯ್ತಾ ಇದು.
ಇಲ್ಲಿ ನಾವು ಮ್ಯಾರಿನೇಷನ್ ಮಾಡ್ಲಿಕ್ಕೆ ಇಟ್ಟಿದ್ವಿ. ಸೊ ಆಗ ಟೈಮ್ ಇತ್ತು. ಸೊ ಅಲ್ಲಿ ಬಾವ ಆ ಕಡೆ ಕಬಾಬ್ಗೆ ರೆಡಿ ಮಾಡ್ತಾ ಇದ್ರು, ಕಬಾಬ್ಗೆ ಮ್ಯಾರಿನೇಷನ್ ಮಾಡ್ತಾ ಇದ್ರು.
ಹಾಯ್ ಗಾಯ್ಸ್,
Hello gas. Hello gas పిలుస్తుంది.
ನಾವು ಇವತ್ತು ಚಿಕನ್ ಕಬಾಬ್ ಮಾಡುವ. ಕಬಾಬ್ ಮಾಡಲಿಕ್ಕೆ SRR ಅವರದ್ದು 65 ಕಬಾಬ್ ಪೌಡರ್ ಅಂತ ತಗೊಳ್ಳಿದ್ದೇನೆ. ಒಂದು ಸ್ವಲ್ಪ ಚಿಕನ್ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಪೌಡರ್ ಸಾಕು, ಆಯಿತಾ? ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕುವ.
ಇದನ್ನೆಲ್ಲಿ ಕಲ್ತದ್ದು ನೀವು?
ಅದರಲ್ಲಿ ಪ್ಯಾಕೆಟಲ್ಲಿ ಹಿಂದ್ಗಡೆ ಇರ್ತದಲ್ಲ, ಅದನ್ನೇ ಕಲ್ತದ್ದು. ಕಬಾಬು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕುವ. ಮತ್ತೊಂದು ಮೊಟ್ಟೆಯನ್ನು ಹಾಕುವ. ಮೊಟ್ಟೆ ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡುವ. ಪೇಸ್ಟ್ ರೆಡಿ ಆಯಿತು. ಇದಕ್ಕೆ ಮತ್ತು ಚಿಕನ್ ಪೀಸಸ್ ಅನ್ನು ಹಾಕಿದ್ರೆ ಆಯಿತು. ಬೇರೆ ಏನಿಲ್ಲ, ಸ್ಪೆಷಲ್ ಏನಿಲ್ಲ. ಬೇಕಾದ್ರೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಬೋದು, ಪರಿಮಳ ಒಳ್ಳೆ ಬರ್ತದೆ.
ಈಗ ಸದ್ಯಕ್ಕೆ ಇಲ್ಲ ಗೈಸ್,
ಉಪ್ಪು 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 ಏನು ಹಾಕುದು ಬೇಡ, ಅದ್ರ ಪ್ಯಾಕೆಟ್ ಅದರಲ್ಲಿ ಪೌಡರ್ ಪ್ಯಾಕೆಟಲ್ಲಿ ಉಪ್ಪೆಲ್ಲ ಇರ್ತದೆ. ಇದು
ಕರಿಬೇವಿನ ಸೊಪ್ಪು ಇಲ್ಲ ಗೈಸ್, ಅದಕ್ಕೆ ಬೇಕಾದ್ರೆ ಮಾತ್ರ ಹಾಕುದಂತ ಹೇಳುದು.
ಇದು
ಯಾರಲ್ಲ ಅವಳು ಹುಡುಗಿ?
ವಿಡಿಯೋ ಐತಾ?
ಬಿರಿಯಾನಿಗೆ ಹಾಕಿ ಉಳಿದ ಮಾಂಸ ಇದು.
ಹೌದು, ಬಿರಿಯಾನಿಗೆ ಹಾಕಿ ಉಳಿದ ಮಾಂಸವನ್ನು ಫ್ರೈ ಮಾಡುದಂತ ಆಯ್ತಾ. ಕಬಾಬ್ ಪೌಡರ್ ಬೇರೆ ಬೇರೆ ಟೈಪ್ ಅದುಂಟು, ನಾನು ಮಾತ್ರ SRR ಹಾಕುದು, ನಿಮಗೆ ಅದೇ ತುಂಬಾ ಒಳ್ಳೆ ಆಗ್ತದೆ. ಹಾಗಂತ SRR ಅನ್ನು ಪ್ರಮೋಟ್ ಮಾಡುದಲ್ಲ.
ಆ ಕಡೆ ಮಗ ಮತ್ತೆ ಸೊಸೆ ಅಡಿಗೆ ಮಾಡ್ತಾ ಇದ್ರೆ, ಈ ಕಡೆ ನೋಡಿ ಅಮ್ಮ ಸಹ ಮಾಡ್ತಾ ಇದ್ದಾರೆ CHICKEN SUKKA. ಇದು ಜಟ್ಪಟ್ CHICKEN SUKKA. ಅವರು ಚಿಕನ್ ಸುಕ್ಕದ ಪೌಡರ್ ಅವರೇ ಮನೆಯಲ್ಲಿ ರೆಡಿ ಮಾಡಿದ್ದಾರೆ. ತುಂಬಾ ಟೇಸ್ಟಿ ಉಂಟಾಯ್ತಾ. ಪ್ರೀವಿಯಸ್ ಡೇ ಮಾಡಿದ್ರು ಆಕ್ಚುಲಿ, ಅದು ಯಾರಿಗೆ ಸಹ ಸಿಗ್ಲಿಲ್ಲ. ಸೊ ಇವತ್ತು ತಿರ್ಗಾ ಮಾಡ್ತಾ ಇದ್ದಾರೆ.
ಎಂತ ಮಾಡ್ತಾ ಇದ್ದೀರಾ ಬಾಯಮ್ಮ?
ಇದು CHICKEN SUKKA.
CHICKEN SUKKA. ಇದರಲ್ಲಿ ಎಲುಬೆ ಇದೆ, ಎಂತ ಇದು? ಎಂತ ಸುಕ್ಕ ಇದು?
ಇದು ಆಕ್ಚುಲಿ CHICKEN BIRYANI ಮತ್ತು ಕಬಾಬಿಗೆ ಹಾಕಿ ಉಳಿದ ಚಿಕನ್ ಅನ್ನು ಅವ್ರು ಸುಕ್ಕ ಮಾಡ್ತಾ ಇದ್ದಾರೆ. ಅಮ್ಮನಿಗೆ ರೆಸಿಪಿ ಹೇಳಿ ಅಂತ ಹೇಳಿದ್ರೆ ಅವ್ರು ನಾಚ್ಕೊಳ್ತಾ ಇದ್ರು, ಬಟ್ ಅವ್ರು ಇದನ್ನ 10 ಮಿನಿಟ್ಸ್ ಅಲ್ಲಿ ಮಾಡಿದ್ದಾರೆ ಆಯ್ತಾ. ತುಂಬಾ ಟೇಸ್ಟಿ ಆಗಿತ್ತು.
ಖಾಲಿ ಮಗಿರ್ಗಲ್ಲ.
ಇಲ್ಲಿ ನೀವು ನೋಡ್ಬೋದು ಅಮ್ಮ ಎಲುಬು ಪೀಸ್ಗಳನ್ನು ಮಾತ್ರ ಫಸ್ಟಿಗೆ ಹಾಕ್ತಾ ಇದ್ದಾರೆ. ಮತ್ತೆ ಅದು ಗಿಸರ್ಡ್ಸ್ ಎಲ್ಲ ಇದೆಲ್ಲ ಅದೆಲ್ಲ ಆಮೇಲೆ ಹಾಕುದು, because ಅದು ಸಾಫ್ಟ್ ಅಲ್ವಾ, ಅದು ಬೇಗ ಬೇಯ್ತದೆ. ಗಿಸರ್ಡ್ಸ್ಗೆ ಕೊಂಕಣಿಯಲ್ಲಿ ಉಂಡು ಕಳೀಸ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ.
ಇದೀಗ ಜಸ್ಟ್ ವಿಡಿಯೋಗೋಸ್ಕರ, ಓಕೆ, ಇದು ವಿಡಿಯೋಗೋಸ್ಕರ ಅವರು ಸುಮ್ಮನೆ ತೆಂಗಿನಕಾಯಿ ತುರಿಯೋ ಹಾಗೆ ಮಾಡುದು.
Wow, yummy chicken sukka just 15 minutes ಅಲ್ಲಿ ಅಮ್ಮ ಮಾಡಿದ್ದು, ತುಂಬಾ ಟೇಸ್ಟಿ ಇತ್ತು.
ಅಮ್ಮ ಮಾಡಿದ ಇನ್ಸ್ಟೆಂಟ್.
ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಆಯ್ತಾ.
ಈಗ ಬಿರಿಯಾನಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುವ. ಮ್ಯಾರಿನೇಷನ್ ಮಾಡಿದ ಚಿಕನ್ ಅನ್ನು ಹಾಕುವ ಮೊದಲು ಫಸ್ಟ್ ಒಂದು 2 ಆನಿಯನ್ ಅನ್ನು ಫ್ರೈ ಮಾಡುವ. 2 ಆನಿಯನ್, 2 ಟೊಮೆಟೊ ಮತ್ತು 2 ಚಿಲ್ಲಿ ಅದನ್ನು ಫ್ರೈ ಮಾಡಿ ಮ್ಯಾರಿನೇಷನ್ ಮಾಡಿದ್ದ ಚಿಕನ್ ಅನ್ನು ಇದಕ್ಕೆ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ ಮತ್ತು ರೈಸ್ ಹಾಕಿ ಒಟ್ಟಿಗೆ ಕುಕ್ಕರಲ್ಲಿ ಇಡುವುದು. ಮತ್ತೆ 2 ಬಿಸಿಲಾಗಿದ್ರೆ ಆಯ್ತು, ಬಿರಿಯಾನಿ ರೆಡಿ. ಬೇಗ ಆಗ್ತದೆ ಬಿರಿಯಾನಿ ಹೀಗೆ ಮಾಡಿದ್ರೆ.
ನೋಡಿ ಗೈಸ್, ನಾ ಈ ಕಪ್ಪಲ್ಲಿ 3 ಲೋಟ ಜೀರಾ ರೈಸ್ ತಗೊಂಡಿದ್ದೇವೆ. ಇದನ್ನ ವಾಶ್ ಮಾಡಿ ನೆನೆ ಹಾಕ್ಬೇಕು. ಬಟ್ ನಾನು ಹೇಳುವ ಮುಂಚೆ ಮೈಕ್ ಆನ್ ಇರ್ಲಿಲ್ಲ. ಸೊ ಈಗ ವಾಶ್ ಮಾಡಿ ನೆನೆಸಿ ಹಾಕುವ, ಆಯ್ತಾ? ಇಲ್ಲಿ ನೋಡಿ, ಆನಿಯನ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾ ಬಂತು. ಅದ್ರ ನಂತರ 2 ಕಟ್ ಮಾಡಿದ ಟೊಮೆಟೊ. ನಾವಿಲ್ಲಿ ಇಬ್ಬರು ಸಹ ಸೇರಿ ಅಡಿಗೆ ಮಾಡ್ತಾ ಇದ್ದೇವೆ.
ಬೆಳಿಗ್ಗೆಯಿಂದ ಖರ್ಚಾಗಿ ಖರ್ಚಾಗಿ ಎಂತ ಮಾಡುದು? ಬಿರಿಯಾನಿ ಮಾಡುದು, ಬೇಗ ಆಗ್ತದೆ.
ಗ್ರೀನ್ ಚಿಲ್ಲಿ ಕಟ್ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರು ಅತ್ತಿಗೆ. ಸೊ ನಾನು ಕಟ್ ಮಾಡದೆ ಹಾಕಿದ್ದೇನೆ. ರೆಸಿಪಿ ಅವರದಾಯ್ತಾ, ನಾನು ಜಸ್ಟ್ ಅವ್ರಿಗೆ ಹೆಲ್ಪ್ ಮಾಡುದು. ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ನಾವು ಅದಕ್ಕೆ ಸಹ ಹಾಕಿದ್ದೇವೆ ಸ್ವಲ್ಪ. ತಿಂದು ಹೋಗ್ತಾರೆ ನೋಡಿ, ಎಷ್ಟಿತ್ತು ನೋಡಿ.
ಕ್ಯಾಶು ನಟ್ ಸಾಧಾರಣ ಖಾಲಿ ಆಯ್ತು ನೋಡಿ, ಸಾಧಾರಣ ಖಾಲಿ ಆಯ್ತು.
ಇವಾಗ ನೋಡಿ ಗೈಸ್, ಅಪ್ಪ ಬಂದು ತಿಂದ್ರು, ಬಾವ ಬಂದು ತಿಂದ್ರು, ನನ್ನ ಮಗಳು ತಿಂದ್ಲು, ಎಲ್ಲರೂ ಬಂದು ಕ್ಯಾಶು ತಿಂತಾರೆ. ಸೊ ಬೇಗ ಫ್ರೈ ಮಾಡಿ ಇಡ್ಬೇಡಿ ಆಯ್ತಾ, ಖಾಲಿ ಆಗ್ತದೆ. ಸ್ವಲ್ಪ ಇದು ಸಾಫ್ಟ್ ಆದ ನಂತರ ಟೊಮ್ಯಾಟೊ, ಅಷ್ಟೇ. ಓಕೆ, ಕೊರಿಯಂಡರ್ ಲೀವ್ಸ್ ಮತ್ತೆ ಮಿಂಟ್ ಲೀವ್ಸ್ ಅರ್ಧ ಮ್ಯಾರಿನೇಷನ್ಗೆ ಹಾಕಿದೇವಲ್ಲ, ಉಳ್ದ ಅರ್ಧವನ್ನು ಇದಕ್ಕೆ ಹಾಕ್ಬೇಕು. ಅದು ಪ್ಲೇಟ್ ಅಲ್ಲೆಲ್ಲ ಸೈಡ್ ಅಲ್ಲಿ ಇದ್ದದೆಲ್ಲ ಪೂರ್ತಿ ಹಾಕ್ಬೇಕಾಯ್ತಾ, ವೇಸ್ಟ್ ಮಾಡುವಾಗಿಲ್ಲ.
उठा ले रे बाबा, उठा ले, मेरे को नहीं रे, इन दोनों को उठा ले।
ಎಲ್ಲ ಹಾಕಿ ಒಮ್ಮೆ ಮಿಕ್ಸ್ ಕೊಡ್ಬೇಕು. ಇದ್ ನೋಡಿ, ಇಷ್ಟು ಸಾಫ್ಟ್ ಆದ ನಂತರ
ಅರ್ಧ ಗಂಟೆ
ಅರ್ಧ ಗಂಟೆ ನೆನೆಸಿಟ್ಟ, ಸಾರಿ ನೆನೆಸಿಟ್ಟ ಅಲ್ಲ,
ये मुंह से सुपारी निकाल के बात कर रहे बाबा।
इसके मुंह में पैदाइशी सुपारी है, ये तोतला है।
ಮ್ಯಾರಿನೇಟ್ ಮಾಡಿದ ಚಿಕನ್ ಅನ್ನು ಹಾಕ್ಬೇಕು. ಇಲ್ಲಿ ಭಯಂಕರ ಕಷ್ಟ ಮಾರೆ ವಿಡಿಯೋ ಮಾಡ್ಲಿಕ್ಕೆ. ನೋಡಿ, ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ, ಎಂತ ಸಹ ವೇಸ್ಟ್ ಮಾಡ್ಲಿಕ್ಕಿಲ್ಲ ಗೈಸ್. ಮಸಾಲೆ ಎಲ್ಲ ಅಂಟಿದ್ದನ್ನೆಲ್ಲ ಹೀಗೆ ಪೂರ್ತಿ ಹಾಕ್ಬೇಕು.
उठा ले रे बाबा, उठा ले, मेरे को नहीं रे, इन दोनों को उठा ले।
Women.
ನೋಡಿ ಕಲರ್ ನೋಡಿ ಗೈಸ್. ಹೀಗೆ ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕು. ಇದೊಂದು 5 ನಿಮಿಷ ಹೀಗೆ ಮಿಕ್ಸ್ ಆದ ನಂತರ ನಾವು ನೆನೆಸಿಟ್ಟ ಅಕ್ಕಿ ಉಂಟಲ್ಲ, ಅದನ್ನ ಹಾಕ್ಬೇಕು ಇವಾಗ.
ಅಕ್ಕಿ ಹಾಕಿದ ನಂತರ ಹೀಗೆ ಒಳ್ಳೆ ಮಿಕ್ಸ್ ಕೊಡ್ಬೇಕು. ಒಂದು ಮಿಕ್ಸ್ ಆದ ನಂತರ
ಅಕ್ಕಿ ಹಾಕಿದ ನಂತರ ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು ಚಿಕನ್ ಅನ್ನು ರೈಸ್ ಜೊತೆ.
ನೋಡಿ, ಈ ಗ್ಲಾಸ್ ಅಲ್ಲಿ ನಾವು ಅಕ್ಕಿ ಹಾಕಿದಲ್ಲ, ಅದೇ ಗ್ಲಾಸ್ ಅಲ್ಲಿ ಮೆಜರ್ಮೆಂಟ್ ಅಲ್ಲಿ ನಾವು 4.5 ಕಪ್ ಅಷ್ಟು ನೀರು ಹಾಕ್ತಾ ಇದ್ದೇವೆ.
ಒಂದು ಗ್ಲಾಸ್ಗೆ ಒಂದೂವರೆ,
1.5 ಅಂದಾಜಲ್ಲಿ ಹಾಕ್ತಾ ಇದ್ದೇವೆ, because ಅದ್ರಲ್ಲಿ ಚಿಕನ್ ಅಲ್ಲಿ ಸಹ ಸ್ವಲ್ಪ ನೀರ್ ಬಿಟ್ಟಿದೆ, ಇದ್ರಲ್ಲಿ ಅದು ಡ್ರೈ ಆಗ್ಬೇಕಲ್ಲ. ಸೊ
ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು.
ಈಗ ಉಪ್ಪು ನೋಡಿ ಆಯ್ತಾ? ಓಯ್, ಇಲ್ಲಿ ಶೆಫ್ ನೋಡಿ ಉಪ್ಪು ನೋಡ್ತಾ ಇದ್ದಾರೆ. ಉಪ್ಪು ಕಮ್ಮಿ ಇದೆ ಅಂತೆ. ಸೊ ಹೀಗೆ ಉಪ್ಪು ಚೆಕ್ ಮಾಡಿ ಮತ್ತೆ ಉಪ್ಪು ಹಾಕಿ ಆಯ್ತಾ? ಜಾಸ್ತಿ ಆಯ್ತಾ ಅಂತ. ಇವಾಗ ಶೆಫ್ ಇದ್ದು ಸ್ವಲ್ಪ ಕೈ ಬಿದ್ರೆ ಸ್ವಲ್ಪ ರುಚಿ ಆಗ್ತದಂತೆ. ಇವಾಗ ನೋಡಿ, ಗೋಡಂಬಿ ಮತ್ತೆ ದ್ರಾಕ್ಷಿ ಹಾಕ್ಬೇಕು, ಫ್ರೈಡ್ ಆನಿಯನ್ಸ್ ಹಾಕ್ಬೇಕು.
ಫ್ರೈಡ್ ಆನಿಯನ್ ಇವಾಗ
ಇವಾಗ ಫ್ರೈಡ್ ಆನಿಯನ್ಸ್ ಮತ್ತೆ ದ್ರಾಕ್ಷಿ, ಗೋಡಂಬಿ ರೋಸ್ಟ್ ಮಾಡಿದ್ದು ಹಾಕಿದ್ದಾರೆ ಅವರು. ಲಾಸ್ಟ್ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ರೆ ಆಯ್ತು. ಇವಾಗ ಕುಕ್ಕರ್ ಇದ್ದು ಮುಚ್ಚಳ ಹಾಕಿ ಸೀಟಿ ಹಾಕಿ ಒಂದು 2 ಸೀಟಿ ಕೂಗಿಸ್ಬೇಕು.
ಈ ಬಿರಿಯಾನಿ ರೆಡಿ ಆಗುವಾಗಲೇ ನಾವಿಲ್ಲಿ ರಾಯ್ತಾಗೆ ರೆಡಿ ಮಾಡ್ತಾ ಇದ್ವಿ. ಕುಕುಂಬರ್ ಎಲ್ಲ ಕಟ್ ಮಾಡಿ ರಾಯ್ತಾಗೆ ರೆಡಿ ಮಾಡ್ತಾ ಇದ್ವಿ.
ನಾವು ರೈತಕ್ಕೆ ಮೊದಲೇ ಕಟ್ ಮಾಡಿ ಇಟ್ಟಿದ್ವಿ. ಒಂದು ಕುಕ್ಕುಂಬರ್, ಒಂದು ಆನಿಯನ್, 2 ಗ್ರೀನ್ ಚಿಲ್ಲಿ ಮತ್ತು ಸ್ವಲ್ಪ ದಾಳಿಂಬೆ ಹಾಕಿದ್ದೀವಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರು. ಮೊಸರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಆಯ್ತಾ. ರೈತ ರೆಡಿ ಆಯ್ತು. ಇನ್ನು ಬಿರಿಯಾನಿ ಆದದ್ದೇ ರೈತ ಜೊತೆ ಬಿರಿಯಾನಿಯನ್ನು ತಿಂದ್ರೆ ಆಯ್ತು.
ನೋಡಿ, BIRYANI ಮಾಡುದಷ್ಟೇ ಅಲ್ಲ, ಈ ಪಾತ್ರೆ ತೊಳಿಬೇಕು.
ಹೌದು ಗೈಸ್, ಫುಲ್ ಸಿಂಕ್ ಪಾತ್ರೆ ಆಗಿದೆ ಇಲ್ಲಿ.
ये बड़ी अच्छी बात कही आप।
BIRYANI ಟೇಸ್ಟ್ ಮಾಡುವ. ನಾನು ಒಂದು ಬೈಟ್ ತಿಂದಾಯ್ತು, ಅದು ಪುನೊಮ್ಮೆ ಟೇಸ್ಟ್ ಮಾಡುವ. ತುಂಬ ಸಖತ್ತಾಗಿದೆ, ಸೂಪರ್.
ನೋಡಿದ್ರಲ್ಲ ಗಾಯ್ಸ್, ನಮ್ಮ ಈ ವ್ಲಾಗನ್ನ ನೀವು ತುಂಬಾನೇ ಎಂಜಾಯ್ ಮಾಡಿದ್ದೀರಿ ಅಂತ ಅನ್ಕೊಳ್ತೇವೆ. ನಮ್ಮ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋ ತನಕ ಟೇಕ್ ಕೇರ್, ಬಾಯ್.